ನಮಸ್ಕಾರ, ನನ್ನ ಹೆಸರು ರಾಕೇಶ್ ಅಂತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕುಂಡಳ್ಳಿ ಗ್ರಾಮದಿಂದ ಮಾತಾಡ್ತಿದ್ದೀನಿ. ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಎಂದೆಂದಿಗೂ ನೀ ಕನ್ನಡವಾಗಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ಕನ್ನಡ ಭಾಷೆ ಸುಮಾರು 2000 ವರ್ಷಗಳ ಅಧಿಕ ಇತಿಹಾಸವುಳ್ಳ ಏಕೈಕ ಭಾಷೆ ಈ ಕನ್ನಡ ಭಾಷೆಯಾಗಿರುತ್ತದೆ. ಈ ಕನ್ನಡ ಭಾಷೆ ಸುಮಾರು ಜಗತ್ತಿನ ಹಲವಾರು ಭಾಷೆಗಳಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದುಕೊಂಡ ಏಕೈಕ ಭಾಷೆ ಅದು ನಮ್ಮ ಕನ್ನಡ ಭಾಷೆ. ಅಫ್ಕೋರ್ಸ್ ಕನ್ನಡ ಭಾಷೆ ಎಲ್ಲರೂ ಮಾತಾಡ್ತಾರೆ. ಜಗತ್ತಿನ ಹಲವಾರು ಜನಗಳಲ್ಲಿ ಕನ್ನಡ ಭಾಷೆ ಸಂಸ್ಕೃತಿ, ಆಚಾರ ವಿಚಾರವನ್ನು ಒಳಗೊಂಡ ಏಕೈಕ ಭಾಷೆ ಈ ಕನ್ನಡ ಭಾಷೆ ಆಗಿರುತ್ತದೆ. ಕನ್ನಡ ಅಕ್ಷರಗಳು ಹೇಗೋ ಹುಟ್ಟುವಂತಿಲ್ಲ. ಒಂದು ಉಸಿರಿನ ಆಳದಿಂದ ಹಿಡಿದು, ಕಂಠದಿಂದ ಹಿಡಿದು, ತುಟಿಯಿಂದ ಉಚ್ಚರಿಸಿಕೊಳ್ಳುವ ಐದೈದು ಜಾಗಕ್ಕೆ ಐದೈದು ಅಕ್ಷರವನ್ನು ಹುಟ್ಟುವ ಒಂದು ಸಾಮರ್ಥ್ಯ ಇರುವ ಒಂದು ಭಾಷೆ ನಮ್ಮ ಕನ್ನಡ ಭಾಷೆ ಆಗಿರುತ್ತದೆ. ಈ ಕನ್ನಡ ಭಾಷೆ ಹೇಗಾಗೂ ಹುಟ್ಟುವಂತಿಲ್ಲ. ಇದರ ಹಿಂದೆ ತುಂಬ ರಿಸರ್ಚ್ ಆಗುತ್ತದೆ. ವೈಜ್ಞಾನಿಕವಾಗಿ ಈ ಭಾಷೆ ಬಂದಿದೆ ಅಂತ ಹೇಳ್ಬೋದು. ಅಫ್ಕೋರ್ಸ್ ನೀವು ಈ ಕನ್ನಡ ಭಾಷೆನ ಇಂಗ್ಲಿಷ್ ಭಾಷೆಯ ಒಂದು ತಕ್ಕಡಿಯಲ್ಲಿ ತೂಗಿ ಅಳತೆ ಮಾಡಿದ್ರೆ ಇಂಗ್ಲಿಷ್ ಭಾಷೆ ಕೆಳಗಡೆ ಇರುತ್ತದೆ. ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ನಾನು ಇಂಗ್ಲಿಷ್ ವಿರೋಧಿ ಅಲ್ಲ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ನನ್ನ ಭಾಷೆ ಕನ್ನಡ. ನನ್ನ ಭಾಷೆ ಬಗ್ಗೆ ಒಂದು ಹಿರಿಮೆ ಇದೆ, ನನ್ನ ಭಾಷೆ ಬಗ್ಗೆ ಒಂದು ಗೌರವ ಇದೆ, ನನಗೆ ಒಂದು ಹೆಮ್ಮೆ ಇದೆ. ಅಫ್ಕೋರ್ಸ್ ನೀವು ಒಂದೇ ಥರ ಯೋಚನೆ ಮಾಡಿ, ಇಂಗ್ಲೀಷ್ನಲ್ಲಿ ABCDEFGH ಅಂತ ಹೇಳ್ತಾ ಇದ್ರೆ ಯಾವುದೇ ನಿಯಮವೂ ಇಲ್ಲ. ಆದರೆ BUS bus ಆಗುತ್ತೆ, PUT ಪುಟ್ ಆಗುತ್ತೆ, KNOLD ನಾಲೆಜಲ್ಲಿ ಎಲ್ಲಿ ಯಾಕೆ ಸೈಲೆಂಟು ಅಂತ ಯಾವುದಾದ್ರೂ ನೀವು ಲ್ಯಾಂಗ್ವೇಜ್ ನನ್ನ ಕರ್ಕೊಂಬಂದು ಹೇಳಿದ್ರೆ ಆ ಲ್ಯಾಂಗ್ವೇಜ್ ತಜ್ಞರು ಕೂಡ ನನಗೆ ಗೊತ್ತಿಲ್ಲ ಅಂತಾರೆ. ಇದೇ ಇಂಗ್ಲೀಷ್ಗೂ ಮತ್ತು ಕನ್ನಡಕ್ಕಿರುವ ಡಿಫ್ರೆನ್ಸ್. ಕನ್ನಡದಲ್ಲಿ ನೀವೇನೇ ಯೋಚನೆ ಮಾಡಲಿ, ಕನ್ನಡಕ್ಕೆ ಅದರದ್ದೇ ಆದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಒಳಗೊಂಡಿರ್ತದೆ. ಕನ್ನಡದ ಅಕ್ಷರವೂ ಕೂಡ ಸಂಶೋಧನೆಯಿಂದ ಒಳಪಟ್ಟಿರುತ್ತದೆ ಅಂತ ಹೇಳಬಹುದು. ಈ ನಾಡಿನ ಸಂಪತ್ತು ನಾವು ಯೋಚನೆ ಮಾಡಬೇಕಾದ್ರೆ ಜಗತ್ತಿಗೆ ಬಟ್ಟೆ ಎಲ್ಲ ಬಟ್ಟೆ ಮಾನ ಮರ್ಯಾದೆ ಮುಚ್ಕೊಳ್ಳೋಕೆ ಬಟ್ಟೆಯನ್ನು ಕಂಡುಹಿಡಿದಿದ್ದು ಇದೇ ನಮ್ಮ ಕನ್ನಡ ನಾಡಿನ ಜನ. ಈ ಕನ್ನಡ ನಾಡಿನ ಜನರನ್ನು ಜಗತ್ತಿಗೆ ಆಚಾರ ವಿಚಾರವನ್ನು ಬೆಳಗುತ್ತಾ ಬಂದಿದೆ ಈ ಕನ್ನಡ. ತದನಂತರ ಶಕರು, ಹೂಣರು, ಬ್ರಿಟಿಷರು ಎಲ್ಲರೂ ನಮ್ಮ ಮೇಲೆ ದಾಳಿ ಮಾಡಿದ್ರು. ಆದರೆ ಈ ದಾಳಿಯ ನಂತರ ಗೊತ್ತಾಗಿದ್ದು ನಮಗೆ ಇಡೀ ಜಗತ್ತಿನ ಭೂಪಟದಲ್ಲಿ ತಲೆ ಎತ್ತಿ ನಿಂತಿದೆ ಅಂದರೆ ಅದು ನಮ್ಮ ಕನ್ನಡ ನಾಡು ಅಥವಾ ನಮ್ಮ ಕರ್ನಾಟಕ ಭಾಷೆ. ಇನ್ಯಾವುದಕ್ಕೂ ಅಂತಹ ಸಾಮರ್ಥ್ಯ ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳಪಡುತ್ತಿದೆ. ನಮ್ಮ ಕನ್ನಡಿಗರ ಒಂದು ಗರಿಮೆ ಏನು ಅಂತಂದ್ರೆ, ಸಾಧೂರಿಂಜ ಸಾಧುರ್ಯಂ ಮಾಧುರ್ಯ ಮಾಧುರ್ಯಂ ಪಾದಿಪ್ಪ ಕೆಳಗೆ ಇಪ್ಪರಿಂದಂತಲ್ ಅಂತಂದ್ರೆ, ಕನ್ನಡಿಗರ ಜನರು ಒಳ್ಳೆಯವರಿಗೆ ತುಂಬಾ ಒಳ್ಳೆಯವರು, ಕೆಟ್ಟವರಿಗೆ ಬಹಳ ಕೆಟ್ಟವರು ಅಂತ ನಮ್ಮ ಕನ್ನಡಿಗರ ಜನ ಅವತ್ತೇ ಹೇಳ್ಕೊಟ್ಟಿದ್ದು. ಅದರಿಂದ ಈ ಕನ್ನಡ ನಾಡನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ತಾ ನನ್ನ ಎಲ್ಲ ಯುವಕರಿಗೂ ಒಂದೇ ಒಂದು ಮನವರಿಕೆ, ಇಂಗ್ಲಿಷ್ ಒಂದು ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಹುಡುಗಿ ಇದ್ದಂತೆ, ಆದರೆ ಕನ್ನಡ ಒಂದು ತಾಯಿ ಇದ್ದಂತೆ. ಸೊ ನಿಮ್ಮ ತಾಯಿ ನಿಮ್ಮ ಕೊನೆಯಲ್ಲಿ ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಆದ್ರಿಂದ ಕನ್ನಡವನ್ನು ಉಳಿಸಿ, ಬೆಳೆಸಿ, ಕನ್ನಡವನ್ನು ಪ್ರೀತಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.